ಅಮ್ಮ, ಅಮ್ಮ, ಅಪ್ಪ ಎಲ್ಲಿಗೆ ಹೋಗ್ಯವ್ರಮ್ಮ? ಯಾವಾಗ ಬರ್ತಾರಮ್ಮ? ಯಾಕಮ್ಮ ಬಂದಿಲ್ಲ? ಎಷ್ಟೊಂದ್ ದಿನ ಆತು ಅಪ್ಪ ಊರಿಗೆ ಹೋಗಿ. ಇವತ್ ಬರ್ತಾರೆ, ನಾಳೆಗ್ ಬರ್ತಾರೆ ಅಂತ ಹೇಳ್ತಲೇ ಇದೀಯ, ಬರ್ಲೇ ಇಲ್ಲ ಅಪ್ಪ.
ಬಂಗಾರಿ, ನಿಮ್ಮಪ್ಪ ತುಂಬಾ ದೂರ ಹೋಗಿದ್ದಾರೆ, ಅದಕ್ಕೆ ಬರೋದು ತುಂಬಾ ತಡವಾಗುತ್ತೆ. ಹಾ, ಬರ್ತಾರೆ, ನೀನು ಅಳಬೇಡ, ಸುಮ್ಮನೆ ಇರು.
ಯಾವ ಊರಿಗೆ ಹೋಗ್ಯವ್ರಮ್ಮ? ಬಾರಮ್ಮ, ನಾವೇ ಹೋಗಿ ಅವ್ರನ್ನ ಕರ್ಕೊಂಬರೋಣ.
ಅಯ್ಯೋ ಬಂಗಾರಿ, ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ನಿಮ್ಮಪ್ಪ ದೇವ್ರ ಹತ್ರ ಹೋಗ್ಯವ್ರೆ. ಹ್ಮ್, ದೇವ್ರು ಯಾವಾಗ ಕಳಿಸ್ತಾರೋ ಆವಾಗ ಬರ್ತಾರೆ ನಿಮ್ಮಪ್ಪ. ನಾವು ಅಲ್ಲಿಗೆ ಹೋಗಕ್ಕಾಗಲ್ಲಮ್ಮ, ಸುಮ್ಮನಿರು, ಬರ್ತಾರೆ ಅವರು.
ದೇವ್ರ ಹತ್ರನ? ದೇವ್ರ ಹತ್ರ ಯಾಕಮ್ಮ ಹೋಗಿದ್ದಾರೆ ಅಪ್ಪ? ಆ? ನಾನು ಅಪ್ಪನ ಜೊತೆಗೆ ಹೋಗ್ತೀನಿ ಕಣಮ್ಮ, ದೇವ್ರ ಹತ್ರನೇ. ದೇವ್ರ ಹತ್ರನೇ ಕೇಳ್ತೀನಿ, ಅಪ್ಪನ ನಮ್ಮ ಮನೆಗ್ ಕಳ್ಸು ದೇವ್ರೇ ದೇವ್ರೇ ಅಂತಾನ. ಹೋಗಿ ನಾನೇ ಕರ್ಕೊಂಡ್ ಬರ್ತೀನಿ ಕಣಮ್ಮ ಅಪ್ಪನ್ನ.
<laughs> ಅಯ್ಯೋ ಮಗಳೇ, ನಿನಗೆ ಹೆಂಗೆ ಹೇಳೋಣ ನಾನು? ನಿಮ್ಮಪ್ಪ ಬರಲ್ಲಮ್ಮ, ದೇವ್ರು ಕಳ್ಸಲ್ಲ, ನಾವ್ ಅಲ್ಲಿಗೆ ಹೋಗಕ್ಕೂ ಆಗಲ್ಲ ಯಾರೂನು. ಹ್ಞೂ, ಆ ದೇವ್ರು ಯಾವಾಗ ನಮ್ಗೆ ನಮ್ಮ ಮ್ಯಾಲೆ ಇಷ್ಟ ಆಗುತ್ತೋ ಅವಾಗ ನಮ್ಮನ್ನ ಅಲ್ಲಿ ಕರೆಸ್ಕೊಂತಾನೆ. ನಿಮ್ಮಪ್ಪ ಇವಾಗ ಇಷ್ಟ ಆಗಿದ್ದಾರೆ, ಅದಕ್ಕೆ ಅವ್ರನ್ನ ದೇವ್ರು ಕರೆಸ್ಕೊಂಡಿದ್ದಾನೆ ಅವನ ಹತ್ರ. ಹಾ, ನಾವು ಆ ದೇವ್ರಿಗೆ ಇಷ್ಟ ಆದಾಗ ನಮ್ಮನ್ನು ಕರೆಸ್ಕೊಂತಾನೆ, ಅವಾಗ ಹೋಗ್ಬೇಕು. ನಾವಿವಾಗ ಹೋಗಕ್ಕಾಗಲ್ಲ, ಸುಮ್ನಿರಮ್ಮ.
ಅಮ್ಮ, ಯಾಕಮ್ಮ ಅಳ್ತಾ ಇದೀಯ? ನೀನ್ ಅಳ್ಬೇಡ ಕಣಮ್ಮ, ನೀನ್ ಅಳ್ತಿದ್ರೆ ನನ್ಗೂ ಅಳು ಬರುತ್ತೆ. ಅಳ್ಬೇಡ, ಸುಮ್ನಿರಮ್ಮ.
ಅಮ್ಮ, ಅಳ್ಬೇಡ, ಸುಮ್ನಿರಮ್ಮ. ನೀನ್ ಅಳ್ತಿದ್ರೆ ಅವಳು ಅಳ್ತಾಳೆ, ನನಗೂ ಅಳು ಬರುತ್ತೆ. ನೀನ್ ಯಾಕಮ್ಮ ಅಳ್ತೀಯ? ಅಳ್ಬೇಡ, ಸುಮ್ನಿರಮ್ಮ, ಏನು ಆಗಲ್ಲ. ಏ ಜಾನಕಿ, ಏನೇ ತಾಯಿ ಮಕ್ಕಳು ಸೇರ್ಕೊಂಡು ಅಳ್ತಾ ಕುಕ್ಕೊಂಡಿದ್ದೀರಾ ಇಲ್ಲಿ? ಹಾ, ಎಲ್ಲ ಕೆಲಸನೂ ಮಾಡ್ದೇನೆ, ಅಡಿಗೆ ಮಾಡಿದ್ದೀನಿ. ರತ್ನ, ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತಿನ ತಕನ? ನಾನು ಎಲ್ಲಿಗಾದ್ರೂ ಹೋಗ್ತೀನಿ, ಅಡಿಗೆ ಮಾಡಿದ್ಯೋ ಇಲ್ವೋ? ನನಗೆ ಹೊಟ್ಟೆ ಸೀತೈತೆ, ಊಟ ಮಾಡಿ ನಾನು ಡ್ಯೂಟಿಗೆ ಹೋಗ್ಬೇಕು. ಏನು ತಾಯಿ ಮಕ್ಕಳು ಸೇರ್ಕೊಂಡು ಅಳ್ತಾ ಕುಕ್ಕೊಂಡಿದ್ದೀರಾ? ಅಳ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ ಹೆಂಗೆ? ಹಾ, ಆ ಥರ ಏನೂ ಇಲ್ಲ ರತ್ನ. ಆದ್ರೆ ನಮ್ ಪೂಜಾ ಇದ್ದಾಳಲ್ಲ ಚಿಕ್ಕವಳು, ಯಾಕೋ ತುಂಬಾ ಅಳ್ತಾ ಇದ್ಲು, ಅಪ್ಪ ಬೇಕು ಅಪ್ಪ ಬೇಕು ಅಂತನ. ಅದಕ್ಕೆ ಇಷ್ಟೊತ್ತು ಅವಳನ್ನ ಸಮಾಧಾನ ಮಾಡ್ತಾ ಇದ್ದೆ. ಈಗ ಹೋಗಿ ಅಡ್ಗೆ ಮಾಡ್ತೀನಿ, ಒಂದ್ 5 ನಿಮಿಷ ಕೂತ್ಕೊಂಡಿರು ರತ್ನ. ಥು, ದರಿದ್ರದಾವು, ಅದ್ಯಾವಾಗ ನಮ್ಮ ಅಣ್ಣನ ಮದ್ವೆ ಆಗಿ ಬಂದ್ವೋ ಏನೋ, ನಮ್ಮ ಮನೆಗೆ ಶನಿ ಸುತ್ಕಂಟು. ಹಾ, ಇನ್ನ ಅಡ್ಗೆ ಮಾಡಿಲ್ವಂತೆ. ಇವಳು ಅಳ್ತಾ ಕುಕ್ಕೊಂಡಿದ್ಲಂತೆ, ಇವಳು ಇಷ್ಟೊತ್ತನು ಸಮಾಧಾನ ಮಾಡ್ತಿದ್ಲಂತೆ. ನಾಚಿಕೆ ಆಗಲ್ವಾ ಹಿಂಗ್ ಹೇಳಕ್ಕೆ? ಹಾ, ಟೈಮ್ ಆಗುತ್ತೆ, ಬೇಗ ಅಡ್ಗೆ ಮಾಡು ಅಂತ ಹೇಳೋಗಿದ್ದೀನಿ ಹೋಗ್ಬೇಕಾದ್ರೆ. ಇನ್ನನ ಅಳ್ತಾ ಕುಕ್ಕೊಂಡಿದ್ಯಲ್ಲ, ಮಗಳು ಅಳ್ತಿದ್ಲು ಸಮಾಧಾನ ಮಾಡ್ತಿದ್ದೆ ಅದು ಇದು ಅಂತ ಹೇಳ್ಕೊಂಡು. ಹೋಗಿ ಮೊದ್ಲು ಅಡ್ಗೆ ಮಾಡೋಕ್ ಹೋಗಿ ಇರು, ನಮ್ಮ ಅಮ್ಮನ್ ಕರಿತೀನಿ. ನಮ್ಮಮ್ಮ ಹೇಳಿದ್ರೇನೆ ನಿನಗೆ ಬುದ್ಧಿ ಬರೋದು ಅನ್ಸುತ್ತೆ.
ಅಮ್ಮ, ಅಮ್ಮ, ಏನ್ ಮಾಡ್ತಾ ಇದೀಯ? ಬಾರಮ್ಮ ಇಲ್ಲಿ. ನಿನ್ ಸೊಸೆ ನೋಡ್ ಬಾ ಇಲ್ಲಿ. ಮನೆ ಕೆಲಸ ಮಾಡೋದ್ ಬಿಟ್ಟು ಆ ಮಕ್ಳನ್ನಿಬ್ರನ್ನು ಕುಂಡ್ರಿಸ್ಕೊಂಡು ಅಳ್ತಾ ಇದ್ದಾಳೆ. ಹಾ, ನಾಟಕಗಾತಿ ನಾಟಕ ಮಾಡ್ಕೊಂಡು ಅಳ್ತಾ ಕುಕ್ಕೊಂಡು ಕೆಲಸ ಮಾಡೋದ ತಪ್ಪಿಸ್ಕೋಬೇಕು ಅಂತ ಮಾಡ್ಕೊಂಡಿದ್ದಾಳೆ. ಕೆಲಸ ಮಾಡ್ಬೇಕಾಗುತ್ತೆ ಅಂತ ಹೇಳಿ ನಾಟಕ ಮಾಡ್ತಾ ಇದ್ದಾರೆ ತಾಯಿ ಮಕ್ಕಳು. ಕರ್ದೆ ನಮ್ ರತ್ನಮ್ಮ? ಹ್ಞೂ ಕಣಮ್ಮ, ನೋಡ್ ಬಾ ಇಲ್ಲಿ ನಿನ್ ಸೊಸೆ ದೊಂಬರಾಟನ. ಅಲ್ಲ, ಅಣ್ಣನ್ ಸಾಯ್ಸದ್ ಸಾಯಿಸ್ಬಿಟ್ಟು ಇವಾಗ ಅಳ್ತಾ ಕುಕ್ಕೊಂಡಿದ್ದಾಳೆ. ಹಾ, ಇವಳಿಂದನ ನಮ್ಮ ಮನೆಗೆ ನೆಮ್ಮದಿನೇ ಇಲ್ದಂಗ ಆಗೈತೆ ನಮಗೆ. ನೋಡು, ನಾನು ಡ್ಯೂಟಿಗೆ ಹೋಗ್ಬೇಕು, ಬೇಗ ಬೇಗ ಅಡ್ಗೆ ಮಾಡು ಅಂತ ಹೇಳಿ ಹೋಗಿದ್ದೀನಿ. ಹಾ, ನನ್ನ ಫ್ರೆಂಡ್ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಬರೋ ಅಷ್ಟೊತ್ತಿಗೆ ಅಡ್ಗೆ ಮಾಡು ಅಂತ ಹೇಳಿದ್ರೆ ಇನ್ನ ನಮ್ಮ ಮಕ್ಕಳನ್ನ ಕೂಡಿಸ್ಕೊಂಡು ಅಳೋ ಕಾರ್ಯಕ್ರಮ ಇಟ್ಕೊಂಡಿದ್ದಾಳೆ ನಮ್ಮ ಮನೆಯಾಗೆ. ಹಾ, ಇವಳೇ ಒಬ್ಬಳು ಶನಿ, ಇನ್ನ ಶನಿ ಸುತ್ಕೆಂಬ್ಲಿ ಅಂತ ಹೇಳಿ ಅಳ್ತಾ ಕುಕ್ಕೊಂಡಿದ್ದಾಳೆ ಇವೆರಡು ಪಿಳ್ಳೆಗಳನ್ನ ಕುಂಡಿಸ್ಕೊಂಡು. ಏ ದರಿದ್ರದವಳೆ, ಏನೇ ಬಂದೈತಿ ನಿನ್ ಗೊತ್ತು? ಹಾ, ಒತ್ತಿಗೆ ಸರಿಯಾಗಿ ಕೂಳ್ ಬೇಸಕ್ಕಾಗಲ್ಲ. ಹಾ, ನೀನ್ ಇನ್ನೇನ್ ಮಾಡ್ತೀಯ? ತಿನ್ ತಿನ್ ಕುಕ್ಕಂತೀಯಲ್ಲ ಹುಡುಗರ್ನ ಕುಂಡಿಸ್ಕೊಂಡು, ನಾಚಿಕೆ ಆಗಲ್ವೇ ನಿನ್ಗೆ? ಹಾ ಅತ್ತೆ, ನೀವು ಹಿಂಗೆ ಮಾತಾಡ್ತೀರಾ? ಹಾ, ಅಲ್ಲ ಅತ್ತೆ, ಅವ್ರು ಹೋಗಿ ಇನ್ನು 15 ದಿವಸನೂ ಆಗಿಲ್ಲ. ಅವ್ರ ನೆನಪಿನಾಗೆ ನಾನು ದಿನ ಕಣ್ಣೀರ ಕೈ ತೊಳಿತಾ ಇದ್ದೀನಿ. ಅಂತದ್ರಾಗೆ ನೀವಿಬ್ರು ಹಿಂಗೆ ಚುಚ್ಚಿ ಚುಚ್ಚಿ ಮಾತಾಡ್ತೀರಲ್ಲ ಅತ್ತೆ, ನನಗೆ ಎಷ್ಟು ಬೇಜಾರಾಗಲ್ಲ. ಅದರಲ್ಲಿ ಈ ಚಿಕ್ಕವಳಂತೂ ಪೂಜಾ ಯಾವಾಗ್ಲೂ ಅಪ್ಪ ಬೇಕು ಅಪ್ಪ ಬೇಕು ಅಂತಿರ್ತಾಳೆ. ಅವಳು ಸಮಾಧಾನ ಮಾಡೋದೇ ಆಗುತ್ತೆ. ಅಂತದ್ರಾಗೆ ನೀವು ಬೇರೆ. ಓಹೋ, ಗಂಡ ನೆನಪಿನಾಗೆ ಇದ್ದಾಳಂತೆ. ಹಾ, ಅಲ್ಲ, ನನ್ನ ಮಗ ಸಾಯೋದಕ್ಕೆ ನೀನೇ ಕಾರಣ ಕಣೆ. ನೀನೇನೆ ಎಲ್ಲಿದ್ದ ಏನ್ ಕತ್ತಿಯೋ ದರಿದ್ರದವಳು. ಹಾ, ನನ್ನ ಮಗ ನಿಂದೆ ಬಿದ್ದು ಬುಟ್ಟಿಗೆ ಹಾಕೊಂಡು ಮದ್ವೆ ಆಗಿ ಬಂದೆ. ನಿನ್ನಂದ ಚಂದ ನೋಡಿ ಮದ್ವೆ ಆಗಿ ಕರ್ಕೊಂಬಂದ. ನೀನ್ ಯಾವಾಗ ಈ ಮನೆ ಕಾಲಿಕ್ಕದೋ ನಮ್ಮ ಮನೆಗೆ ದರಿದ್ರ ಸುತ್ಕೆಂಟು. ನೀನ್ ಬತ್ತಿದಂಗೆನೆ ನನ್ನ ಗಂಡ ತೀರ್ಕೊಂಡು ಹೋದ. ಈಗ ಇವೆರಡು ಮಕ್ಕಳು ಹುಟ್ಟಿದಂಗೆನೆ ನನ್ನ ಮಗನು ತೀರೋದ. ಹಾ, ಥು. ಅತ್ತೆ, ಏನತ್ತೆ ನೀವು ಹಿಂಗ್ ಮಾತಾಡ್ತೀರಾ? ರತ್ನನು ಹಂಗೆ ಅಂತಾಳೆ, ನೀವು ಹಂಗೆ ಅಂತ ಇದ್ದೀರಾ. ಹಾ, ಅವ್ರನ್ನ ಉಳಿಸ್ಕೋಬೇಕು ಅಂತೇಳಿ ನಾನು ಎಷ್ಟು ಕಷ್ಟಪಟ್ಟೆ. ಹಾ, ಒಡವೆ ಎಲ್ಲ ಅಡ ಇಕ್ಕಿ, ತಾಳಿನೂ ಅಡ ಇಕ್ಕಿ ಆಸ್ಪತ್ರೆಗೆ ತೋರಿಸ್ದೆ. ಆದ್ರೆ ಏನ್ ಮಾಡೋದು, ಆ ವಿಧಿ ಆಟ. ನನ್ ಗಂಡ ಬದುಕ್ಲಿಲ್ಲ. ಏನ್ ಆಸ್ಪತ್ರೆಗೆ ತೋರ್ಸಿರೆ ಏನ್ ಬಂದಂಗೆ ಹೇಳು? ಹಾ, ನೀನೇ ಒಬ್ಳು ದೊಡ್ಡ ಶನಿ ದರಿದ್ರ ನೀನು ನಮ್ಮ ಮನೆಗೆ. ಅದಕ್ಕೆ ಮತ್ತೀಗ ನೀನು ಯಾವಾಗ ನಮ್ಮ ಅಣ್ಣಯ್ಯನ ಜೀವನದಾಗ ಬಂದು ಅವತ್ತಿಂದ ನಮ್ಮ ಅಣ್ಣಯ್ಯಗೂ ದರಿದ್ರ ಸುತ್ಕೆಂಟು, ನಮ್ಮ ಮನೆಗೂ ದರಿದ್ರ ಸುತ್ಕೆಂಟು. ಹಾ, ಇನ್ನ ಯಾರ್ಯಾರನ್ನು ನೀನು ಬಲಿ ಕೊಡ್ತೀಯೋ ಏನೋ ಈ ಮನೆಗೆ ಸೇರ್ಕೊಂಡು. ಇನ್ನ ಇಲ್ಲೇ ಇದ್ದಾಳೆ. ಹಾ ಅತ್ತೆ, ಯಾಕತ್ತೆ ನಮ್ಮ ಅಮ್ಮನ್ ಬೈತೀರಾ ಇಬ್ರುನು? ಹಾ, ನನಗೆ ಅಳು ಬರುತ್ತೆ, ಬೈಬೇಡಿ ಅತ್ತೆ ನಮ್ಮ ಅಮ್ಮನ್ನ. ನಮ್ಮ ಅಮ್ಮಂದು ಏನು ತಪ್ಪಿಲ್ಲ. ಬಾಯಿ ಮುಚ್ಚೆ ಸಾಕು. ಇವಳು ಬೇರೆ ಬಂದ್ಬಿಟ್ಲು ದೊಡ್ಡದಂಗ್ ಮಾತಾಡಕ್ಕೆ. ಬಾಯಿ ಮುಚ್ಕೊಂಡು ನಿಂತ್ಕೊಂತೀಯೋ ಏನು ಎರಡು ಕೊಡನು? ಗೀತಾ, ಸುಮ್ನಿರಮ್ಮ, ನೀನೇನು ಮಾತಾಡ್ಬೇಡ, ಸುಮ್ನಿರು. ಮತ್ತೆ ನೋಡಮ್ಮ, ಇವರಿಬ್ರು ಹೆಂಗ್ ಬೈತಾ ಇದ್ದಾರೆ ನಿಮ್ಮನ್ನ. ಅದಕ್ಕೆ ನನಗೆ ಅಳು ಬಂದಂಗ ಆಗ್ತಿದೆ ಕಣಮ್ಮ. ಬಾರಮ್ಮ, ನಾವು ಹೋಗೋಣ ಎಲ್ಲಾದ್ರೂನು. ಅಯ್ಯೋ ಬ್ಯಾಡ ಕಣಮ್ಮ, ಮನೆ ಬಿಟ್ಟು ಹೋಗಿ ಎಲ್ಲಿಗೆ ಅಂತ ಹೋಗೋಣ? ಹಾ, ಇಬ್ರು ಹೆಣ್ಮಕ್ಳನ್ನ ಕರ್ಕೊಂಡು ಎಲ್ಲಿ ಜೀವನ ಮಾಡಕ್ಕಾಗುತ್ತೆ ಹೇಳು? ಹಾ, ಅದು ಅಲ್ಲದೆ ಈ ಮನೆಗೆ ನಿಮ್ಮ ಅಪ್ಪನ ನೆನಪು ಬೇರೆ ಐತೆ. ಈ ಮನೆ ಬಿಟ್ಟು ಹೋಗಕ್ಕೆ ನನಗೆ ಇಷ್ಟ ಇಲ್ಲ ಕಣಮ್ಮ, ಬೇಡ ಕಣಮ್ಮ, ಇಲ್ಲೇ ಇರೋಣ, ಸುಮ್ನಿರು. ಹಾ, ಹೊರಗಡೆ ಹೋದ್ರೆ ಜೀವನ ಮಾಡಕ್ಕಾಗಲ್ಲ.
ನನ್ನ ಮಗನ್ ನಾನು ಬಡ್ಕಂಡೆ, ಬ್ಯಾಡ ಕಣೋ ಬ್ಯಾಡ ಕಣೋ, ನಮ್ಮ ಅಣ್ಣನ ಮಗಳ ಇದ್ದಾಳೆ ತಂದು ಕಟ್ತೀನಿ ಅಂತಾನ. ಹಾ, ಕೇಳಲಿಲ್ಲ. ಲವ್ವು ಪವ್ವು ಅಂತ ಹೇಳಿ ಹೋಗ್ ಕಟ್ಕೊಂಬಂದ ಈ ದರಿದ್ರದವಳ. ಹಾ, ಮಾಟ್ಗಾತಿ ಕಣಮ್ಮ ಇವಳು, ಮಾಟ್ಗಾತಿ. ಏನೋ ಮಾಟ ಮಾಡ್ಸವಳೆ. ಅದಕ್ಕೆ ಮತ್ತೀಗ ನಮ್ಮ ಅಣ್ಣಯ್ಯ ಇವಳಿಂದ ಹೋಗಿ ಇವಳನ್ನ ಕಟ್ಕೊಂಬಂದಿದ್ದು. ಹಾ, ನಾವ್ ಎಲ್ಲಾರು ಬ್ಯಾಡ ಬ್ಯಾಡ ಅಂತ ಹೇಳಿವಿ. ಹಾ, ನಮ್ಮಪ್ಪ ಏನು ಅಷ್ಟೇನೆ, ನಾವ್ ಹೇಳಿವಿ ಇವಳು ಮನೆಗ್ ಬಿಟ್ಕೋಬೇಡ ಅಂತಾನ. ನಮ್ಮಪ್ಪ ಕೇಳ್ಬೇಕಲ್ಲ, ಇರನೊಬ್ಬ ಮಗ ಮನೆ ಬಿಟ್ರೆ ಇನ್ನೆಲ್ಗ್ ಹೋಗ್ತಾನೆ, ನಮ್ಮನ್ನ ಯಾರ್ ನೋಡ್ಕೊಂತಾರೆ ಅಂತ ಹೇಳಿ ನಮ್ಮಪ್ಪಯ್ಯ ಮಗನ್ನು ಸೊಸೆನು ಒಳ ಕರ್ಕೊಂಡ್ರು. ಹಾ, ಒಳ ಕರ್ಕೊಂಡಿದ್ದೆ ತಡ ಒಂದ್ ತಿಂಗಳು 3 ತಿಂಗಳಿಗೆನೆ ನಮ್ಮ ಅಪ್ಪಯ್ಯ ಮ್ಯಾಕ್ ಹೋದ. ಈಗ ನಮ್ಮ ಅಣ್ಣ ಹೋದ, ನಮಗಿನ್ ಯಾರ್ ದಿಕ್ಕು? ಹಾ. <laughs> ರತ್ನ, ಏನ್ ರತ್ನ ನೀನು ಹಿಂಗ್ ಮಾತಾಡ್ತೀಯಲ್ಲ? ಅಲ್ಲ, ಓದಿರೋಳಾಗಿ ನಿನಗ್ ಗೊತ್ತಾಗಲ್ವಾ? ಮಾವ ಸಾಯೋದಕ್ಕೂ ನಿಮ್ಮ ಅಣ್ಣ ಸಾಯೋದಕ್ಕೂ ನಾನ್ ಹೆಂಗ್ ಕಾರಣ ಆಗ್ತೀನಿ ಹೇಳು? ಹಾ, ನಾನೇನಾದ್ರೂ ಅವ್ರನ್ನ ಕತ್ತಿಸ್ಕಿ ಸಾಯಿಸಿದ್ನಾ? ಹಾ, ಏನ್ ಮಾಡಕ್ಕಾಗುತ್ತೆ? ಅವ್ರ ಹಣೆ ಬರನೇ ಅಷ್ಟಿದ್ದಿದ್ದು ಅನ್ಸುತ್ತೆ ಆಯಸ್ಸು, ಅದಕ್ಕೆ ಹೋದ್ರು. ಹಂಗಂತ ಹೇಳಿ ಅವ್ರು ಸಾಯೋದಕ್ಕೆ ನನ್ನೇ ಕಾರಣ ಹೊಣೆ ಮಾಡ್ತಾ ಇದ್ರಲ್ಲ ನೀವಿಬ್ರು ಸೇರ್ಕೊಂಡು. ಜಾನಕಿ, ಜಾನಕಿ. ಗುಂಡಜ್ಜಿ, ಗುಂಡಜ್ಜಿ, ಅಯ್ಯೋ ಆ ದೇವ್ರು ನನಗೆ ಅನ್ಯಾಯ ಮಾಡ್ಬಿಟ್ಟ ಕಣ್ ಗುಂಡಜ್ಜಿ, ನನಗೂ ನನ್ನ ಮಕ್ಳಿಗೂ. ಏನ್ ಮಾಡಕ್ಕಾಗತ್ತಮ್ಮ, ಹಣೆ ಬರ. ಹಾ, ನೀನ್ ಪಡ್ಕೊಂಡ್ ಬಂದಿದ್ದೆ ಅಷ್ಟು, ಏನು ಮಾಡಕ್ಕಾಗಲ್ಲ. ಮಕ್ಳು ಮಕ್ಕ ನೋಡ್ಕೊಂಡು ಧೈರ್ಯವಾಗಿ ಜೀವನ ಮಾಡ್ಬೇಕು, ಸುಮ್ನಿರು, ಅಳ್ಬೇಡ. ಹಾ, ಎಷ್ಟ್ ದಿನ ಅಂತ ಹಿಂಗೆ ಕಣ್ಣೀರ್ ಹಾಕೊಂಡಿರ್ತೀಯ ಹೇಳು? ಹಾ, ನೀನ್ ಹತ್ರ ಆ ಹುಡುಗರು ಅಳ್ತವೆ, ಸುಮ್ನಿರಮ್ಮ, ಅಳ್ಬೇಡ. ಏನ್ ಮಾಡಕ್ಕಾಗುತ್ತೆ? ನನ್ ಮಗ ಸಾಯೋ ಬದ್ಲು ಇವಳಾದ್ರೂ ಸತ್ತಿದ್ರೆ ನಮ್ಗೆ ಆಸರೆ ಆಗಿ ಆದ್ರೂ ಇರ್ತಿದ್ದ ನನ್ ಮಗ. ಹಾ, ಇನ್ನೊಂದ್ ಮದ್ವೆನಾದ್ರೂ ಮಾಡ್ತಿದ್ದೆ. ನೋಡ್ದೇನ್ ಗುಂಡಜ್ಜಿ ಹೆಂಗ್ ಮಾತಾಡ್ತೈತಿ ನಮ್ಮ ಅತ್ತೆ. ಹಾ, ಅವ್ರು ಹೋದಾಗಿಂದನ ದಿನಾ ಇದೇ ಗೋಳು ನಮ್ಮ ಅತ್ತೆದು ನಮ್ಮ ರತ್ನಂದುನು. ಹ್ಮ್, ನನ್ ಗಂಡ ಸಾಯೋದಕ್ಕೆ ನಾನೇ ಕಾರಣ ಅಂತೇಳಿ ಚುಚ್ಚು ಚುಚ್ಚು ಮಾತಾಡ್ತಾರೆ. ನಾನೇ ಇವೆರಡು ಹುಡುಗನ್ ಇಟ್ಕೊಂಡು ಹಾ ನೋವು ಅನ್ಭವಿಸ್ತಾ ಇದ್ದೀನಿ ಅಂತದ್ರಾಗೆ ಹಿಂಗೆಲ್ಲ ಮಾತಾಡ್ತಾರೆ. ಹಿಂಗೆಲ್ಲ ಮಾತಾಡಿದ್ರೆ ಯಾರಿಗೆ ಉಂಬಕ್ ಸೇರುತ್ತೆ ಹೇಳು ಗುಂಡಜ್ಜಿ? ಆ ಸುಮ್ನಿರಮ್ಮ, ನೀನ್ ಅಳ್ಬೇಡ, ಸುಮ್ನಿರು. ಏಯ್ ಮುದ್ರಂಗಿ, ಏನೇ ಮಾತಾಡ್ತಾ ಇದ್ಯಾ? ಹಾ, ಏನೋ ನಿನ್ ಮಗನ್ನ ಇವಳೇ ಸಾಯ್ಸಳೆ ಅಮ್ಮಂಗ್ ಮಾತಾಡ್ತೀಯಲ್ಲ? ಹಾ, ಇವಳುನು ಎಷ್ಟು ಕಷ್ಟಪಟ್ಲು ಉಳ್ಸಕ್ಕೋಸ್ಕರನ. ನೀನ್ ಸುಮ್ನಿರ ಗುಂಡಮ್ಮ, ಇವಳ ಪರವಾಗಿ ಮಾತಾಡಕ್ ಬರ್ಬೇಡ. ಇವಳು ಯಾವಾಗ ಈ ಮನೆ ಕಾಲಿಟ್ಲು ಅವಾಗ್ಲೇ ದರಿದ್ರ ಸುತ್ಕೊಂಡಿದ್ದು. ಹಾ, ಇವಳು ಬರೋದ್ಕು ಮೊದ್ಲು ನಮ್ಮನೆ ಘನವಾಗಿತ್ತು. ಹಾ, ನನ್ ಗಂಡನ್ ತಿನ್ಕೊಂಡವಳು ಇವಳೇನೆ, ನನ್ ಮಗನ್ ತಿನ್ಕೊಂಡವಳು ಇವಳೇನೆ. ಹಾ, ಇಷ್ಟೇ ಕಣ್ಗುಂಡಜ್ಜಿ, ಗಂಡನ್ ಕಳ್ಕೊಂಡು ಹೆಣ್ಣಿನ ಜೀವನ ಇಷ್ಟೇನೆ. ಹ್ಮ್, ನಾನು ಯಾಕಾದ್ರೂ ಬದುಕಿನೋ ಅನ್ನಿಸ್ತೈತಿ. ಅಳ್ಬೇಡ ಸುಮ್ನಿರಮ್ಮ, ಅವೆರಡು ಹೆಣ್ಮಕ್ಳು ಮಕ ನೋಡ್ಕೊಂಡು ಧೈರ್ಯವಾಗಿ ಜೀವನ ಮಾಡ್ಬೇಕು ನೀನು. ಹಾ, ನಿನ್ಗೋಸ್ಕರ ಅಲ್ದಿದ್ರು ಆ ಮಕ್ಳು ಮಕ ನೋಡ್ಕೊಂಡಾದ್ರೂ ನೀನ್ ಧೈರ್ಯವಾಗಿರ್ಬೇಕು ಕಣಮ್ಮ. ಹಾ, ಸುಮ್ನಿರ, ಹಂಗೆಲ್ಲ ಯೋಚನೆ ಮಾಡ್ಬೇಡ. ಒಂದಲ್ಲ ಒಂದ್ ದಿವಸ ನಿನ್ಗೂ ಒಳ್ಳೇದ್ ಮಾಡ್ತಾನೆ ದೇವ್ರು. ಅಯ್ಯೋ ದೇವ್ರು, ಯಾ ದೇವ್ರು ಏನೋ ಕಣ್ಗುಂಡಜ್ಜಿ, ದೇವ್ರಿದ್ದಿದ್ರೆ ನನ್ಗೆ ಯಾಕಿಂತ ಅನ್ಯಾಯ ಮಾಡ್ತಿದ್ದ?
ಅಲ್ಲ, ನಿನಗಿಂತ ಕಷ್ಟದಾಗಿರೋರು ಇದಾರ ಕಣಮ್ಮ. ಹಂಗಂತ ಹೇಳಿ ದೇವ್ರನ್ನ ಬೈಯಕ್ಕಾಗುತ್ತೇನಮ್ಮ? ಹಾ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮನೆ ಬರಾನೇ ಇಷ್ಟು ಅನ್ಕೊಂಡು ಧೈರ್ಯವಾಗಿರ್ಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಹಾ, ಮಗ ಸಾಯೋದಕ್ಕೆ ಸೊಸೆನೇ ಕಾರಣ ಅಂತ ಹೇಳಿ ಅತ್ತೇನು ನಾದ್ನಿನು ಹೆಂಗ್ ಕಿರುಕುಳ ಕೊಡ್ತಾ ಇದ್ದಾರೆ ಅಂತಾನ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಹಾಗೆ ಈ ವಿಡಿಯೋ ಇನ್ನೂ ಮುಂದುವರಿಯುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.